ಸರ್ ಈಗ ನಾವ್ ಮಾಡಿದ ಬೆಳಿಗ್ಗೆ ಯಾವ್ದು ಏನು ಮೇಂಟೆನೆನ್ಸ್ ಇಲ್ಲಾರ್ದ ಮಾಡೀನಿ ಸರ್.
ಹ್ಮ್
ಅಂದ್ರ ಲೇಬರ್ ಖರ್ಚ ಇಲ್ಲ ಫಸ್ಟ್ ಆಫ್ ಆಲ್. ಈಗ ನೋಡಿದ್ರಲ್ಲ ಎಲ್ಲಾನು ಅಷ್ಟೇ ಅದ, ಕಸ ಕಡ್ಡಿ ಎಲ್ಲ ಅನ್ನೋದು ಎಲ್ಲ ಜೀರೋ ರೀ.
ಹ್ಮ್ ಹೌದ್ರಿ.
ಅದು ಅನ್ನೋದ ನಮಗ ಆಡುಗಳಿಗೆ ಕುರಿ ಸಾಕಾಣಿಕೆಗಾಲಿ ಹುಲ್ಲ ಉಪಯೋಗ ಆಗ್ತದೆ. ಇನ್ನ ರೇಷ್ಮೆಗೆ ಏನೇನು ಸ್ವಚ್ಛ ಇಡ್ಬೇಕು ಇದು ಮಾಡ್ಬೇಕಂತ ಏನ್ ಸ ಇದು ಇಲ್ರಿ ಅದು.
ಹ್ಮ್
ಇದು ಕಕ್ಕೇರಿ ಮತ್ತೆ ಏನದ ಇಲ್ಲಿ ನಮ್ಮ ಲೋಕಲ್ ಜವಾರಿನೇ ಐತ್ರಿ.
ಹ್ಮ್ ಹ್ಮ್
ಆ ಅದು ಏನದ ನಾವು ಏನು ಮಾರ್ಕೆಟಿಂಗ್ ಅದು ಮಾಡ್ಬೇಕು ಇದು ಮಾಡ್ಬೇಕಂತೇನಿಲ್ರಿ.
ಹ್ಮ್
ಯಾರು ಬೇಕಾದವ್ರು ಏನದ ಇಲ್ಲೇ ನಮ್ಮಲ್ಲಿ ಲೋಕಲ್ ದಾಬಾ ಅದು ಇರ್ತಿರ್ತಾವ್ರಿ, ಬಂದ್ ಬೇಕಾದವ್ರು ಒಯ್ತಿರ್ತಾವ್ರಿ.
ಹ್ಮ್ ರೀ. ಹ್ಮ್ ಹ್ಮ್ ಹ್ಮ್
ಆ ಮರಿ ಏನಿಲ್ಲ ಸರ್, ಅದಕ್ಕೇನ ಒಂದ್ ದಿನ ಅಷ್ಟೇ ರೀ.
ಹ್ಮ್ ರೀ.
ಅದು ತನ್ನ ಪಾಡಿಗೆ ಅದು ಹಾಲು ಕುಡಿಲಕ್ ಚಾಲೋ ಇದು ಮಾಡ್ತಪ್ಪ ಅಂತಂದ್ರ ಒಂದೇ ದಿನ ಅದಕ್ಕೆ ಮೇಂಟೆನೆನ್ಸ್ ರೀ, ಒಂದ್ ದಿನ ಅಥವಾ ಎರಡ್ ದಿನ ರೀ.
ಹ್ಮ್ ಹೋ ಹೋ ಹ್ಮ್ ಹ್ಮ್ ಹ್ಮ್
ಅದು ತಾಯಿ ಅದಕ್ಕ ತನ್ನ ಎಲ್ಲಾ ಇದು ಮಾಡ್ಕೊಂಡ್ ಬಿಡ್ತಾರ ಅದ್ರ.
ಹಾಂ ರೀ, ಅಡಾಪ್ಟ್ ಮಾಡ್ಕೊಂಬಿಡ್ತಾರೆ.
ಹಾ ರೀ ಹಾ ರೀ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬು. ಇವತ್ತು ನಾವು ನಮ್ಮ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಎರಡು ಎಕರೆ ಹೊಲದಲ್ಲಿ ಹಲವಾರು ಕೃಷಿಗಳನ್ನ ಮಾಡ್ತಿದ್ದಾರೆ. ಜೊತೆಗೆ ಕುರಿ ಕೋಳಿಗಳನ್ನ ಸಾಕೊಂಡು ಉತ್ತಮವಾದ ಜೀವನನ ನಡೆಸ್ತಾ ಇದ್ದಾರೆ. ಇಂಥ ವಿಶೇಷವಾದಂಥ ರೈತರು ಯಾವ ರೀತಿ ಬೆಳೆಸ್ತಾ ಇದ್ದಾರೆ, ಯಾವ ಪದ್ಧತಿಯಲ್ಲಿ ಬೆಳೆಸ್ತಾ ಇದ್ದಾರೆ, ಯಾವ ತರ ನಿರ್ವಹಣೆ ಮಾಡ್ತಾ ಇದ್ದಾರೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಸರ ನಮ್ಮ ಹೆಸರು ಭೀಮರಾಯ ಗುರಪ್ಪ ತೇಲಿ, ಹ್ಮ್ ಸಾಕಿನ್ ಮಂದೇವಾಲ, ಆ ತಾ ಜೇವರ್ಗಿ ತಾಲೂಕ ಮತ್ತು ಕಲಬುರಗಿ ಜಿಲ್ಲೆ.
ಹ್ಮ್ ಹ್ಮ್ ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್ ನಿಮ್ದು?
ಇಲ್ಲಿ ನಮ್ದು ಎರಡು ಎಕರೆ ಐತಿ ಸರ್.
ಎರಡು ಎಕರೆ.
ಎರಡು ಎಕರೆ ರೀ.
ಎರಡು ಎಕರೆದಾಗ ಏನೇನು ಬೆಳೆಗಳು ಬೆಳಿತೀರಿ ಸರ್?
ಎರಡು ಎಕರೆದಾಗ ರೀ ಮಹಾಗನಿ ಐತ್ರಿ, ಮುಖ್ಯವಾಗಿ ಮಾ ರೇಷ್ಮೆ ರೀ.
ಹಾಂ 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 ರೀ.
ಆ ಮಧ್ಯದಲ್ಲಿ ಏನದ ಹದಿನೈದು ಫೀಟಿಗೆ ಒಂದು ಅಂತರ ಬೆಳೆಯಾಗಿ ಮಹಾಗನಿ, ಅದ್ರ ಜೊತೆ ಮೇವಿನ ಬೆಳೆನೂ ಅದ್ರಾಗೆ ಐತ್ರಿ.
ಹ್ಮ್ ಹ್ಮ್
ನಮ್ಗ ಆಡು ಸಾಕಾಣಿಕೆ ಒಂದ್ ಐತ್ರಿ, ಆಡು ಸಾಕಾಣಿಕೆನೂ ಐತ್ರಿ.
ಆಡು ಸಾಕಾಣಿಕೆ ಐತ್ರಿ. ಹ್ಮ್ ಹಾಂ
ಉಸ್ಮಾನಾಬಾದಿ ತಳಿದ್ರಿ, ಉಸ್ಮಾನಾಬಾದಿ ತಳಿ. ಅದ್ರ ಜೊತೆ ಏನದ ಕೋಳಿ ಸಾಕಾಣಿಕೆನೇ ಐತ್ರಿ.
ಓಹೋ ಹ್ಮ್
ಇಷ್ಟೇ ಎರಡು ಎಕರೆದಾಗ ರೀ ಎಲ್ಲ ರೀ, ಎರಡು ಎಕರೆ.
ಎರಡು ಎಕರೆದಾಗೆ ಇಷ್ಟೆಲ್ಲ ಬೆಳೆ ಬೆಳ್ಕೊಂಡು ಮತ್ತು ಆಡು ಕೋಳಿ
ಹಾ ರೀ. ಮತ್ತ ಸೈಲೇಜ್ಕಾಗಿ ಸೈಲೇಜ್ ಬೆಳೆ ತಗೊಳಕ ಒಂದ್ ಅರ್ಧ ಎಕರೆ ಮೆಕ್ಕೆಜೋಳ ಐತ್ರಿ, ಮೆಕ್ಕೆಜೋಳನ ಐತ್ರಿ.
ಮೆಕ್ಕೆಜೋಳನ ಹಾಕಿ ಅದು ಸೈಲೇಜ್ಗೆ ರೆಡಿ ಮಾಡ್ಕೊಳ್ತಾ ಇದಾರೆ.
ಹಾ ರೀ, ಸೈಲೇಜ್ಗೆ ರೀ.
ಹಾಂ ಹಾಂ
ಹಾ ರೀ. ಒಂದು ಮೂವತ್ತು ಆಡು, ಒಂದು ವರ್ಷಿಗೆ ಒಂದು ನಾಲ್ಕು ಮೂರ್ ನಾಲ್ಕು ಬೆಳೆ ರೇಷ್ಮೆ ತೋತೀವ್ರಿ.
ಹ್ಞೂ ರೀ. ಹ್ಞೂ ಹಾಂ ಸರ್, ಈಗ ಮಾಗನಿ ಏ ಏನೇನು ಅಂತರದಲ್ಲಿ ಹಾಕಿರಿ ಸರ್?
ಹಾ ರೀ.
ಗಿಡದಿಂದ ಗಿಡಕ್ಕೆ ಎಷ್ಟಾದ್ರಿ?
ಗಿಡದಿಂದ ಗಿಡಕ್ಕೆ ಹದಿನೈದು ಅಡಿ ಹದಿನೈದು ರೀ.
ಹಾಂ ರೀ.
ಹಾ ರೀ.
ಸಾಲಿನ ಸಾಲಿಗೆ ರೀ?
ಸಾಲಿ ಅದ ರೀ ಹದಿನೈದು ಸಾಲಿಗೆ.
ಹದಿನೈದು ಸಾಲಿನ ಸಾಲಿಗೆ, ಹದಿನೈದು ಗಿಡದಿಂದ ಗಿಡಕ್ಕೆ.
ಹಾ ಹಾ ರೀ ಹಾ ರೀ.
ಅದ್ರ ಅದ್ರ ಮಧ್ಯೆ ರೇಷ್ಮೆ ಹಾಕಿರಿ ಸರ್?
ಅದ್ರ ಮಧ್ಯದಲ್ಲಿ ಹಾ ರೇಷ್ಮೆ, ಮತ್ತು ರೇಷ್ಮೆ ಬಲ್ಲಿ ಒಂದು ಸಾಲು ಬಿಟ್ಟು ಸಾಲು ಅನ್ನೋದು ಸಿ ಒ ಎಫ್ ಎಸ್ ಆಡುಗಳಿಗಾಗಿ ಇದು ರೀ, ಮೇವು ರೀ.
ಹಾಂ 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 ಮೇವು ಹಾಕಿರಿ. ಹಾಂ ಹಾಂ ಸರ್, ಮುಖ್ಯವಾಗಿ ಮಹಾಗನಿ ಸಸಿಗಳು ಯಾವ ಥರ ತಂದ್ರಿ, ಗೌರ್ಮೆಂಟ್ ಕಡೆಯಿಂದ ಅದಕ್ಕೆ ಕೆಲವೊಂದು ಸಹಾಯಧನನೂ ಇರ್ತದೆ.
ಹಾ ರೀ. ಹಾ ಇಲ್ಲ ಸರ್, ನಾವು ಏನು ಅದು ಸಹಾಯಧನ ಅದು ಏನು ತಗೊಂಡಿಲ್ರಿ.
ಹಾ.
ಮತ್ತ ಅದ ನಾವು ಸ್ವಂತ ಏನದ ಗುಂಡ್ಲುಪೇಟೆಯಿಂದ ತರ್ಸ್ಕೊಂಡಿರೋದು.
ಹ್ಮ್ ಹ್ಮ್. ಏನು ಏನ್ ರೇಟಿಗೆ ಒಂದು ಸಸಿ?
ಹಾ, ಡೋರ್ ಡೆಲಿವರಿಗೆ ಒಂದು ನಲ್ವತ್ತು ರೂಪಾಯಿಗೆ ಒಂದು ಅಗಿ ಕಳಿಸಿ ಕೊಟ್ರಿ ಅವ್ರಿ.
ಹಾ ಹಾ. ಇದಕ್ಕೆ ತಳಿ ಹೆಸರು ಏನಾದ್ರ ಅದನ್ ಸರ್?
ಅದ ಇದು ಆಫ್ರಿಕನ್ ಮಹಾಗನಿ ಅಂತ ಹೇಳ್ರಿ, ಆಫ್ರಿಕನ್ ಮಹಾಗನಿ ರೀ.
ಆಫ್ರಿಕನ್ ಮಹಾಗನಿ.
ಹಾ ರೀ.
ಹಾ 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 ಹಾ.
ಒಂದು
ಸರ್, ಎಷ್ಟು ದಿನ ಆಗ್ಯದ ಇದನ್ನ ನಾಟಿ ಮಾಡಿ?
ಇದು ಈಗ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ ಐದಕ್ಕ ನಾಲ್ಕು ವರ್ಷ ಕಂಪ್ಲೀಟ್ ಆಯ್ತು ಸರ್.
ನಾಲ್ಕು ವರ್ಷ.
ನಾಲ್ಕು ವರ್ಷ ಕಂಪ್ಲೀಟ್ ಆಯ್ತು ರೀ.
ಎಷ್ಟು ವರ್ಷಕ್ಕೆ ಇದು ಕೈಗೆ ಬರ್ತದೆ ಸರ್?
ಒಂದು ಅದು ಒಂದು ಹತ್ತು ಹನ್ನೆರಡು ವರ್ಷ ಹೇಳ್ತಾರೆ ಸರ್.
ಹ್ಮ್ ಹ್ಮ್.
ಹಾ ರೀ.
ಹನ್ನೆರಡು ವರ್ಷದಲ್ಲಿ ಕೈಗೆ ಬರುತ್ತೆ.
ಹಾ, ಒಂದು ಹತ್ತು ಹನ್ನೆರಡು ವರ್ಷ. ಅದು ಏನು ನಾವು ಮುಂದೆ ನಾವು ಎಷ್ಟು ಬಿಟ್ರು ಏನು ನಮಗ ಇದು ಅದ ಅದು.
ಹ್ಮ್.
ಹಾ ರೀ.
ಸರ್, ಇನ್ನೊಂದು ವಿಚಾರ, ಇದರಲ್ಲಿ ಮೇಂಟೆನೆನ್ಸ್ ಏನಿರ್ತದೆ ಸರ್?
ಸರ್, ಈಗ ನಾವು ಮಾಡಿದ ಬೆಳಿಗ್ಗೆ ಯಾವ್ದು ಏನು ಮೇಂಟೆನೆನ್ಸ್ ಇಲ್ಲಾರ್ದ ಮಾಡೀನಿ ಸರ್.
ಹ್ಮ್
ಅಂದ್ರ ಲೇಬರ್ ಖರ್ಚ ಇಲ್ಲ ಫಸ್ಟ್ ಆಫ್ ಆಲ್.
ಹ್ಮ್.
ಈಗ ನೋಡಿದ್ರಲ್ಲ ಎಲ್ಲಾನು ಅಷ್ಟೇ ಅದ, ಕಸ ಕಡ್ಡಿ ಎಲ್ಲ ಅನ್ನೋದು ಎಲ್ಲ ಜೀರೋ ರೀ.
ಹೌದ್ರಿ.
ಅದು ಅನ್ನೋದ ನಮಗ ಆಡುಗಳಿಗೆ ಕುರಿ ಸಾಕಾಣಿಕೆಗಾಲಿ ಹುಲ್ಲ ಉಪಯೋಗ ಆಗ್ತದೆ. ಇನ್ನ ರೇಷ್ಮಿಗೆ ಏನೇನು ಸ್ವಚ್ಛ ಇಡ್ಬೇಕು ಇದು ಮಾಡ್ಬೇಕಂತ ಏನ್ ಸ ಇದು ಇಲ್ರಿ ಅದು.
ಹ್ಮ್.
ಹಾ ರೀ. ನಿರ್ವಹಣೆ ಏನು ಜೀರೋ ರೀ, ಯಾವುದೇ ಲೇಬರ್ ಇಲ್ರಿ, ನಾವು ಒಬ್ರೇ ಎಲ್ಲಾನು ನೋಡ್ಕೊಂಡು ಹೋಗೋದು.
ಓಹೋ.
ಹಾ ರೀ.
ಈಗ ಇದರಲ್ಲಿ ಏನು ಕೆ- ರೋಗ ಕೀಟದ ಏನ್ ಸಮಸ್ಯೆ ಇಲ್ರಿ ಮಹಾಗನಿ?
ಮಹಾಗನಿಗೆ ಏನು ರೋಗ ಕೆಟ್ಟದಿಲ್ರಿ.
ಹ್ಮ್.
ಆ ಇಲ್ಲ, ನಾವು ಗೊಬ್ಬರ ಏನು ಇದಕ್ ಕೊಡ್ತೀವಲ್ರಿ, ಅದು ಏನದ ರೇಷ್ಮೆಗೆ ಕೊಡ್ತಿರ್ತೀವಿ, ರೇಷ್ಮೆದೆ ಅದಕ್ಕೆ ಎಲ್ಲಾ ತೋತಿರ್ತಾರ ಅದು.
ಗೊಬ್ಬರ ಯಾವ ಟೈಪ್ ಕೊಡ್ಬೇಕು? ಹಾ ಸರ್. ನಿಮ್ಮವೇ ಕುರಿಗಳಿದಾವೆ, ಕುರಿ ಗೊಬ್ಬರ ಸಾಕಷ್ಟು ಸಿಗ್ತದೆ.
ಹಾ, ಕುರಿ ಅದ ಐತ್ರಿ. ಹಾ ರೀ. ಕೋಳಿ ಐತ್ರಿ, ಅದ್ರದ್ದೆಲ್ಲನ ಇದು ಅದ್ರಿ.
ಹಾ.
ಕರಿ ಏ ಯಾವ್ದು ಏನಿಲ್ರಿ, ಎಲ್ಲಾ ಸಾವಯವ ಅದ್ರಿ.
ಹೊರಗಡೆಯಿಂದ ಯಾವುದೇ ಕೆಮಿಕಲ್ ತರೋದಿಲ್ರಿ? ಹಾ ಹಾ ಹಾ.
ಹಾ ರೀ, ಸಾವಯವ ರೀ.
ಸಂಪೂರ್ಣ ಸಾವಯವದಲ್ಲೇ ಬೆಳಿತೀರಿ?
ಹಾ ರೀ, ಸಾವಯವ.
ಹಾ ಹಾ ಹಾ. ಸರ್, ರೇಷ್ಮೆ ಎಷ್ಟು ಉತ್ಪಾದನೆ ಆಗ್ತದೆ? ಆ, ಎಷ್ಟು ಗೂ- ಗೂಡುಗಳು ಇಟ್ಕೊಳ್ತೀರಿ?
ರೇಷ್ಮೆ ಸರ ಒಂದ್ ಸಲಕ ನಾವು ಒಂದು ಒಂದು ಒಂದೂರ ಐವತ್ತು ಮೊಟ್ಟೆ ತರ್ತೀವ್ರಿ.
ರೇಷ್ಮೆ ಬಗ್ಗೆ ಮಾಹಿತಿ. ಹ್ಮ್.
ಒಂದೂರ ಐವತ್ತು ಎರಡ್ನೂರು ತರ್ತೀವ್ರಿ.
ಹ್ಮ್.
ಅವಾಗ ಎವರೇಜ್ ಒಂದು ತಿಂಗಳಿಗೆ ಎರಡ್ ತಿಂಗಳಿಗೆ ಒಂದು ಕ್ವಿಂಟಲ್ ಆಗುತ್ತೆ ರೀ. ಒಂದ್ ಎರಡು ಕ್ವಿಂಟಲ ತನ ಎಪ್ಪ ಒಂದೂವರೆ ಎರಡು ಕ್ವಿಂಟಲ್ ತನ ಆಗ್ತಾರೆ.
ಹ್ಮ್ ರೀ.
ಅವಾಗ ಒಂದ್ ಕ್ವಿಂಟಲ್ಕ ಐವತ್ತು ಸಾವಿರ ಧಾರಣೆ ಹಿಡಿದ್ರೂ ನಮಗ ದೀಡ್ ಕ್ವಿಂಟಲ್ಕ ಒಂದ್ ಎಪ್ಪತ್ ಎಂಬತ್ತು ಸಾವಿರ ರೂಪಾಯಿ ರೀ ಎರಡ್ ತಿಂಗಳಿಗೆ ರೀ.
ಯಾವ ತರ ಶೆಡ್ಯೂಲ್ ಇಟ್ಕೊಂಡ್ರಿ? ಯಾಕಂದ್ರೆ ನಮ್ ಕಡೆ ಬೇಸಿಗೆ ಸಮಸ್ಯೆ ಇರ್ತದೆ, ಆ, ನೀರಿನ ಸಮಸ್ಯೆ ಇರ್ತದೆ.
ಹಾ ಹಾ. ನೀರಿನ ಸಮಸ್ಯೆ ಅಂದಾಗ
ಅದಕ್ಕಾಗಿ ಯಾವ ತರ ಶೆಡ್ಯೂಲ್ ಇಟ್ಕೊಂಡ್ರಿ? ಯಾವ ತಿಂಗಳಿಂದ ಯಾವ ತಿಂಗಳವರೆಗೂ ರೇಷ್ಮೆ ಮಾಡ್ತೀರಿ ನೀವು?
ಸರ ನಾವು ಪ- ಸಂಪೂರ್ಣ ಮೇದಾಗನು ತೆಗ್ದಿದ್ದು ಉದಾಹರಣೆ ಅದ್ರ ಸರ್.
ಹಾ ರೀ.
ಮೇದಾಗನು ತೆಗ್ದೇವ್ರಿ ಬೆಳೆ ರೀ.
ಹ್ಮ್ ಹ್ಮ್ ಹ್ಮ್.
ನೀರಿತ್ತ.
ಅಂದ್ರೆ ರೆಗ್ಯುಲರ್ ಇರ್ತದ್ರಿ?
ಹಾ, ರೆಗ್ಯುಲರ್ ರೀ.
ಹ್ಮ್ ಹ್ಮ್ ಹ್ಮ್.
ಹಾ, ಯಾಕಂದ್ರ ನೀರಿನ ನಿರ್ವಹಣೆ ಮಾಡ್ಬೇಕ್ರಿ ಶೆಡ್ಡಿಗೆ ರೀ.
ಈಗ ಈಗ ರೇ ಹಾ ರೀ. ಹೌದ್ರಿ.
ಹಾ, ಮಾಡ್ದೇವು ಅಂದ್ರೆ ನಾವು ಮೇದಾಗನು ಎಪ್ ಮಾರ್ಚ್ ಏಪ್ರಿಲ್ದಾಗನು ತೆಗಿಬೋದು ಬೆಳೆ ರೀ.
ಹ್ಮ್ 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 ಹ್ಮ್.
ಹಾ ರೀ.
ಒಟ್ನಲ್ಲಿ ರೇಷ್ಮೆ ಹಿಡ್ತ ಸಿಕ್ಕದ್ರಿ ನಿಮ್ಗ?
ಹಾ ಹಾ ರೀ.
ಏಯ್ ಹಾ ಹಾ ಹಾ.
ಮುಖ್ಯ ಬೆಳೆನೇ ರೇಷ್ಮೆ ರೀ ನಮ್ದು. ಹಾ ರೀ.
ಸರ್, ಈ ಇಪ್ಪು ನೇರಳೆ ಯಾವ ವೆರೈಟಿ ಆದ್ರಿ ಇದು?
ಇದು ಹಿಪ್ಪು ನೇರಳೆ ವಿ ಒನ್ ವೆರೈಟಿ ಅಂತ ರೀ.
ವಿ ಒನ್ ವೆರೈಟಿ.
ಹಾ,
ಇದ್ರದ್ದು ಏನ್ ವಿಶೇಷತೆ ಸರ್?
ಸರ ಇದು ಏನರಿ ಎಲಿ ಕ್ವಾಲಿಟಿ ಇರ್ತದೆ.
ಹಾ ರೀ.
ಹಾ ರೀ.
ಮತ್ತ ಏನ್ ಹೆಚ್ಚಿಗೆ ಏನು ನಿರ್ವಹಣೆ ಇಲ್ರಿ.
ಹ್ಮ್ ಹ್ಮ್ ಹ್ಮ್
ಏನಪ್ಪಾ ಅಂತಂದ್ರ ತಿಪ್ಪಿ ಗೊಬ್ಬರ ಒಂದು ಇದಕ್ಕ ಮುಖ್ಯವಾಗಿ ತಿಪ್ಪಿ ಗೊಬ್ಬರ ಬೇಕ್ರಿ, ಅದು ಬೇಕ್ರಿ.
ತಿಪ್ಪೆ ಗೊಬ್ಬರ ಬೇಕು.
ಹಾ, ಸರ್ಕಾರಿ
ಇದರಲ್ಲೂ ಆ, ನುಸಿಗಳ ಕಾಟ ಅದು ಇದು ಬ- ಬರ್ತದ ಸರ್?
ಬರುತ್ತೆ ಸರ್. ಅದೇನು ಮುಟ್ರ ಅಂತ ಹೇಳಿ ಬರ್ತದೆ. ಅದೇನು ಒಂದ್ ಒಂದ್ ಸ್ಪ್ರೇ ಕೊಟ್ರೆ ಸಾಕ್ರಿ ಅದಕ್ಕೆ.
ಹ್ಮ್ ಹ್ಮ್ ಕ್ಲಿಯರ್ ಆಗ್ತದೆ ರೀ.
ಹಾನ್ ರೀ, ಹಾ ಕ್ಲಿಯರ್ ಆಗ್ತದೆ.
Okay sir.
ಹಾನ್ ರೀ.
ಸರ್, ಮೇವಿನ ಬೆಳೆಗಳು ಯಾವ್ಯಾವ ಇದಾವೆ ಸರ್?
ಮೇವಿನ ಬೆಳೆ ರೀ ಈಗ ಸಿ ಒ ಎಫ್ ಎಸ್ ಮುಖ್ಯವಾಗಿ ರೀ ಆಡುಗಳಿಗೆ.
ಹಾಂ ರೀ. ಇದ್ರದ್ದು ಏನು ವಿಶೇಷ ಅದ್ರಿ ಮೇವಿಂದು?
ಆ ಸರ್ ಈಗ ಇದು ಏನಂದ್ರೆ ರುಚಿ ಇರ್ತದೆ ಆಡುಗಳಿಗೆ ಸರಿಯಾಗಿ.
ಹಾಂ ರೀ. ಮೃದುವನ್ನ ಇರ್ತದೆ.
ಹಾ, ಮೃದು ಇರ್ತದೆ ರೀ. ಮತ್ತ ನೀವು ಹಂಗನ ಹಾಕ್ಬೋದು, ಚಾಪ್ ಕಟ್ರಿ ಹಾಕ್ಬೇಕಂತೇನಿಲ್ಲ.
ಹ್ಮ್ ಹ್ಮ್ ಹೌದು ಹೌದು, ಸಣ್ಣ ಕಡ್ಡಿ ಇರ್ತದ, ತಿಂದು ಬಿಡ್ತದ.
ಹಾ, ಸಣ್ಣ ಕಡ್ಡಿ ಇರೋದ್ರಿಂದ ಅದು ಚಾಪ್ ಕಟ್ರಿಗೆ ಹಾಕ್ಬೇಕಂತೇನಿಲ್ಲ. ನಾವು ಈಗ ನೋಡಿದ್ರಲ್ಲ ಹಂಗೆ ಹಾಕ್ಬಿಟ್ಟಿವಿ ನಾವು.
ಓಹೋ. ಹಾಂ ಸರ್.
ಹಾ ರೀ,
ಈಗ ನೇಪಿಯರ್ ಅದ ಅಂದ್ರೆ ಸ- ಅದು ಕಟ್ ಮಾಡಿ ಹಾಕ್ಬೇಕಾಗ್ತದೆ ಸರ್.
ಕಟ್ ಮಾಡ್ಬೇಕ್ರಿ. ಅದು ಏನದ ಹಾರ್ಡ್ ಇರ್ತದೆ ಸರ್ ಅದ್ರದ್ದು ಸ್ವಲ್ಪ ನೇಪಿಯರ್.
ಹ್ಮ್ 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 ಸರ್, ಇದನ್ನೇ ಕಡ್ಡಿಯಿಂದ ಆಗ್ತದೆ ಸರ್ ಇದು?
ಯಾವ ಸರ್? ಕಡ್ಡಿ ಏನಿಲ್ರಿ, ಬೀಜ ಸಿಗುತ್ತಾರೆ, ಅದು ಬೀಜ ಸಿಗುತ್ತಾರೆ.
ಬೀಜ. ಹ್ಮ್ ಹ್ಮ್ ಹ್ಮ್
ಹಾ ರೀ. ಇನ್ನು ಅದು ಏನದ ಸೈಲೇಜ್ ಮಾಡ್ಕೊಳಕ್ ಒಂದ್ ಅರ್ಧ ಎಕರೆ ಮೆಕ್ಕೆಜೋಳ ಐತಿ ಸರ್. ಹಾ ರೀ
ಮೆಕ್ಕೆಜೋಳನ ಹಾಕಿರಿ ಸರ್. ಯಾವ ಸೈಜಲ್ಲಿ ಶೆಡ್ನ ಮಾಡ್ಕೊಂಡ್ರಿ ಸರ್?
ಸರ್. ಇದು ಆಡು ಸಾಕಾಣಿಕೆಗೆ ಅಂತೇಳಿ ಈಗ ಒಂದು ಅರವತ್ತು ಬೈ ಇಪ್ಪತ್ತರಾಗದ್ರಿ ನೆಲ ಪದ್ಧತಿನೇ ಅದ ರೀ, ಅಟ್ಟ ಪದ್ಧತಿ ಇಲ್ರಿ.
ಹಾಂ ರೀ. ಹ್ಮ್ ಹ್ಮ್ ಹ್ಮ್
ಇನ್ನ ಮುಂದೆ ಮಾಡ್ಕೋದದ್ರಿ ಅದು. ಇನ್ನ ರೇಷ್ಮೆಗಾಗಿ ಹಿಂದೆ ಏನದ ಶಿಫ್ಟ್ ಮಾಡ್ಬೇಕಾದ್ರಿ, ಇದು ಆಡಕ ಬಂದ್ ಸಲಾಗ್ರಿ.
ಹಾಂ ರೀ.
ಹಿಂದ ಅದು ನಡ್ದ್ರಿ ಕೆಲಸ ರೀ.
ಹ್ಮ್ ಹ್ಮ್ ಹ್ಮ್
ಅದು ಈಗ ಏನದ ಇದು ಆಡಿಕ ಆಡಿಗೆ ಮಾಡ್ಯಾರ.
ಅಂದ್ರೆ ಮುಂಚೆ ಇದರಲ್ಲೇ ರೇಷ್ಮೆ ಇತ್ತೇನು ಸರ್?
ಹಾ ಹಾ ಇದ್ರಲ್ಲಿ ಐತ್ರಿ. ಈಗ ಅದು ಹೊಸದಾಗಿ ಶೆಡ್ನ್ಯಾಗ ಶಿಫ್ಟ್ ಮಾಡ್ಕೊ, ಹಾ ಸಪ್ರೇಟ್ ಮಾಡ್ಕೋಬೇಕ್ರಿ.
ಸಪ್ರೇಟ್ ರೇಷ್ಮೆ ಮಾಡ್ತೀರಿ, ಇಲ್ಲಿ ಆಡು ಮಾಡಿರಿ ಸರ್.
ಹಾ, ಈಗ ಆಡ್ ಮಾಡ್ಕೊಂಡಿದ್ರಿ ಇದು.
ಹ್ಮ್ ಹ್ಮ್ ಟೋಟಲ್ ಆಗಿ ಎಷ್ಟು ಆಡು ಇದಾವೆ ಸರ್?
ಹಾ ರೀ
ಯಾವ ತಳಿ ಆಡು ಇದಾವೆ ರೀ?
ಸರ್, ಇದು ಉಸ್ಮಾನಾಬಾದಿ ತಳಿ ರೀ.
ಹ್ಮ್ ಹ್ಮ್ ಹ್ಮ್
ಹಾ, ಉಸ್ಮಾನಾಬಾದಿ ಎರಡು ಮಡಿ ಎರಡು ಮೂರು ಕೊಡುತ್ತೆ ಸರ್ ಮರಿ ರೀ.
ಹ್ಮ್ ಹ್ಮ್ ಹ್ಮ್
ಆ ಒಂದ್ ಇಪ್ಪತ್ತೈದು ಆಡ್ ಅದಾವ್ರಿ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತೈದು ಆಡ ಒಂದ್ ಬ್ರೀಡರ್ ಅದ ರೀ.
ಹ್ಮ್ ಹ್ಮ್ ಹಾಂ ಸರ್, ಈ ಉಸ್ಮಾನಾಬಾದಿಗೆ ವಿಶೇಷವಾಗಿ ಮೇಂಟೆನೆನ್ಸ್ ಏನಿರ್ತದೆ ಸರ್?
ಹಾ ರೀ ಸರ್, ಉಸ್ಮಾನಾಬಾದಿ ಮೇಂಟೆನೆನ್ಸ್ ಏನಂತ ಏನ್ ಇಲ್ರಿ.
ಹಾಂ ರೀ.
ಆ ಏನ್ ಒಳ್ಳೆ ಒಂದು ಹಸಿ ಮೇವು,
ಹಾಂ ರೀ.
ಒಣದ ಒಂದು ಹೊಟ್ಟಾಲಿ ತೊಗರಿ ಹೊಟ್ಟು, ಮತ್ತ ಇನ್ನೇನು ಯಾವಾದ್ರ ಕಾಳ ಇಷ್ಟು ಕೊಟ್ರೆ ಮುಗಿತ್ರಿ ಅದ.
ಹಾಂ ರೀ. ಹಾಂ ರೀ.
ಇನ್ನೇನದ ಸೀಸನ್ ವೈಸ್ ಅವ್ ಏನ್ ಬರ್ತಿರ್ತಾವ್ರಿ, ಹ್ಮ್, ಮಾಮೂಲಿ ನಗಡಿ ಅದ ಅನ್ನದ ಅದಕ್ಕೆ ಏನದ ವ್ಯಾಕ್ಸಿನ್ ಅದಾವ ಎಲ್ಲ ಇದು ಅದ ರೀ. ಅದ್ ಹಾಕ್ಬಿಟ್ಟೆ ಅಂದ್ರ ಹಾ ಪಶು ವೈದ್ಯರ ಕಡೆ ನಾವು ಸಲಹೆ ತಗೊಂಡು ಹಾ ಹಾ ಸೌಲಭ್ಯ ಐತ್ರಿ.
ಈಗಂತೂ ಸಾಕಷ್ಟು ಪಶು ವೈದ್ಯರು ಇರ್ತಾರೆ, ಸರ್ಕಾರ ಕಡೆಯಿಂದ ಸೌಲಭ್ಯ ಐತೆ. ಹಾಂ ರೀ.
ಆ, ಈಗ ಅನ್ನೋದು ಅದನ್ನ ಒಂದು ತಿಂಗಳಾಯ್ತು ಸರ್ ಈಗ ನಾವು ರೀಸೆಂಟ್ ಮಾಡಿ.
ಹಾಂ ಹಾಂ ಹಾಂ
ಹಾ, ಇನ್ನು ನಾನು
ಸರ್, ಈಗ ಯಾವ ತರ ನಿರ್ವಹಣೆ ಮಾಡ್ತೀರಿ ಇದಕ್ಕೆ? ಡೈಲಿ ರೊಟೀನ್ ಮೇವ್ ಯಾವ ಟೈಪ್ ಕೊಡ್ತೀರಿ, ಕಾಳು ಕಡೆ ಯಾವ ಟೈಪ್ ಕೊಡ್ತೀರಿ?
ಮೇವು ಮೇವು ಸರ ಮುಂಜಾನೆ ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡ್ರಿ.
ಹ್ಮ್
ಹ್ಮ್ ಒನ್ ಟೈಮ್ ಹೊಟ್ಟು ಸರ್ ಫಸ್ಟ್ ತೊಗರಿ ಹೊಟ್ಟು ರೀ.
ಹ್ಮ್ ಹ್ಮ್
ತೊಗರಿ ಹೊಟ್ಟು ಆದ ನಂತರ one time C O F S ಹುಲ್ ರೀ.
ಹುಲ್ ರೀ. ಹಾಂ,
ಆಮ್ಯಾಗ ಇದು ಸ್ವಲ್ಪ ಸ್ವಲ್ಪ ಟೇಸ್ಟ್ ಇರಲಿ ಅಂತೇಳಿ ಒಂದ್ ಜರ ರೇಷ್ಮೆ, ಹಾ ರೇಷ್ಮೆನೂ ಕೊಡ್ತೀವಿ ರೀ.
ರೇಷ್ಮೆನ ಕೊಡ್ತೀರಿ. ಹಾಂ ಹಾಂ ಹಾಂ
ಆಮ್ಯಾಗ ಏನದ ಸಾಯಂಕಾಲ ಕಾಳು ಕೊಟ್ಟು ಅಂದ್ರ ಮುಗೀತ್ರಿ ಸರ್ ಅದ್ರ ಕೆಲಸ ರೀ.
ಹಾಂ ಹಾಂ
ಹಾ
ಸರ್, ಈ ಮರಿಗಳನ್ನ ಯಾವ ತರ ನಿರ್ವಹಣೆ ಮಾಡ್ತಾರೆ ಸರ್?
ಆ ಮರಿ ಏನಿಲ್ಲ ಸರ್, ಅದಕ್ಕೇನ ಒಂದಿನ ಅಷ್ಟೇ ರೀ.
ಹ್ಞೂ ರೀ.
ಅದು ತನ್ನ ಪಾಡಿಗೆ ಅದು ಹಾಲು ಕುಡಿಲಕ್ ಚಾಲೋ ಇದು ಮಾಡ್ತಪ್ಪ ಅಂತಂದ್ರ ಒಂದೇ ದಿನ ಅದಕ್ಕೆ ಮೇಂಟೆನೆನ್ಸ್ ರೀ, ಒಂದ್ ದಿನ ಅಥವಾ ಎರಡು ದಿನ ರೀ.
ಹ್ಞೂ. ಹೌದು ಹೌದು. ಹಾಂ ಹಾಂ ಹಾಂ.
ಅದು ತಾಯಿ ಅದಕ್ಕೆ ತನ್ನ ಎಲ್ಲ ಇದು ಮಾಡ್ಕೊಂಡ್ಬಿಡ್ತಾರ ಅದ್ರ.
ಹಾಂ ರೀ, ಅಡಾಪ್ಟ್ ಮಾಡ್ಕೊಂಬಿಡ್ತಾರೆ
ಹಾ ರೀ. ಹಾ ರೀ.
ಸರ್. ಈಗ ಸಾಮಾನ್ಯವಾಗಿ ಸುಮಾರು ತಳಿಗಳಿದಾವ್ರಿ, ಬೀಟೆಲ್ ಅಂತ ಅದಂತ ಇದಂತೇಳಿ.
ಹಾ ಹಾ.
ನೀವು ಈ ಉಸ್ಮಾನಾಬಾದಿನ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ?
ಉಸ್ಮಾನಾಬಾದ್ ಅಂತಂದ್ರ ಸರ ಈಗ ನಮಗ ಫಸ್ಟ್ ಮಾಡ್ಬೇಕಾಗಿತ್ರಿ. ಈಗ ಮುಂದ ಏನದ ಮುಂದ್ ಬರೋದ್ರಿಂದ ಏನದ ಸ್ವಲ್ಪ ಅಡಾಪ್ಟ್ ಮಾಡ್ಕೋಬೇಕಾದ್ರ ಒಂದೊಂದ್ರಿ. ಈಗ ಲೋಕಲ್ ಏನ್ ನಮ್ಗೆ ಹೆಚ್ಚಿಗೆ ಮಾರ್ಕೆಟ್ ಮತ್ತೆ ಬೇಡಿಕೆ ಏನ್ ಇರ್ತಲ್ರಿ, ಅದ್ರ ಸಲುವಾಗಿ ಆ ವಾತಾವರಣಕ್ಕೆ ಹೊಂದ್ಕೋಬೇಕು.
ಹ್ಮ್ ಮತ್ತೆ ನಮ್ಮ ವಾತಾವರಣಕ್ಕೆ ಸೆಟ್ ಆಗಂತವು. ಹ್ಮ್
ಲೋಕಲ್ ಏನ್ ನಮಗ್ ಮಾರ್ಕೆಟ್ ಜಲ್ದಿ ಆಗ್ಬೇಕ್ರಿ ಅದು.
ಹೌದು ಹೌದು.
ಹಾ, ಅದ್ರ ಸಲುವಾಗಿ ಇದು ನಾವು ಆಯ್ಕೆ ಮಾಡ್ಕೊಂಡಿರಿ ಉಸ್ಮಾನಾಬಾದ್.
ಸರ್, ಇದರಲ್ಲಿ ಯಾವ ತರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರಿ, ಯಾವ ತರ ಆದಾಯ ಸಿಗ್ಬೋದು ಅಂತ ಹೇಳ್ತೀರಿ?
ಆದಾಯ ನೋಡ್ರಿ, ಈಗ ನಾವಂದ್ರ ಇಪ್ಪತ್ತೈದು ಆಡದಿಂದ ಏನದ ಒಂದ್ ಸಲಕ್ ಒಂದ್ ಒಂದ್ ಆಡ ಎರಡ್ ಮರಿ ಹಾಕಿದ್ರುನು ಒಂದ್ ಸಲ ಒಂದ್ ಐವತ್ತು ಮರಿ ರೀ. ಐವತ್ತು ಮರಿ ಅಂದ್ರೆ ಒಂದ್ ಹತ್ತು ಏನದ ಲಾಸ್ ಆದ್ರೂ ಒಂದ್ ನಲ್ವತ್ತು ಮರಿ.
ಲೆಕ್ಕ. ಹಾ
ಹಾ, ಒಂದ್ ವರ್ಷನಲ್ಲಿ ಸರ ಎರಡ್ ಸಲ ಕೊಡುತ್ತಾರೆ.
ಹ್ಮ್
ನಲ್ವತ್ ನಲ್ವತ್ತು ಅಂದ್ರನ ಎವರೇಜ್ ಒಂದು ಎಂಬತ್ತು ಮರಿ.
ಎಂಬತ್ ಮರಿ ಲೆಕ್ಕ ಆಗ್ತದೆ.
ಎಂಬತ್ ಮರಿ ನಾವ್ ಅಟ್ಟ ಎಕ್ಸ್ಪೆಕ್ಟ್ ಇಟ್ಕೊಂಡಿವ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಎಂಬತ್ ಮರಿ ಅಂದ್ರ ಸುಮ್ಮನೆ ಒಂದ್ ಐದ್ ಸಾವಿರ ಹಿಡಿದ್ರು ಒಂದು ಎಂಟ ಇಲ್ಲೇ ನಲ್ವತ್ ಒಂದ್ ನಾಲ್ಕು ಲಕ್ಷ ರೂಪಾಯಿ.
ಹ್ಮ್ ಇನ್ಕಮ್ ಆಗ್ಬೋದು.
ನಾಲ್ಕು ಲಕ್ಷ. ಇವೇನು ಬಿಟ್ಟು ಮೈಸೋದಿಲ್ರಿ ಹೊರಗಿಲ್ಲ, ಎಲ್ಲಾನು ಇಲ್ಲೇ ನಿರ್ಮಾಣ ರೀ.
ಹೌದ್ರಿ, ಕಟ್ಟೆ ಮೇಲೆ. ಹ್ಮ್ ಹ್ಮ್ ಒಟ್ನಲ್ಲಿ ಇದಕ್ಕೆ ಸಮರ್ಪಕವಾಗಿ ಮೇವಿರ್ಬೇಕು, ಮತ್ತ್ ಸಣ್ಣ ಪುಟ್ಟ ಏನಾದ್ರು ಸಮಸ್ಯೆ ಬಂದಾಗ ನೋಡ್ಕೋಬೇಕು.
ಹಾ ರೀ. ಮೇವ್ ಇರ್ಬೇಕು. ಬಂದ್ರ ವೈದ್ಯರಿಗೆ ಕಾಂಟ್ಯಾಕ್ಟ್ ಮಾಡಿ ಮ- ಇದು ಮಾಡ್ಕೊಂಬಿಡೋದ್ರಿ ಅದು. ಹಾ ರೀ.
ಹ್ಮ್ ಹ್ಮ್ ಹ್ಮ್
ಅದಕ್ಕಂತೇನೇನ್ ಇದು ಇಲ್ರಿ ಅದು. ನಮ್ಗ ರೇಷ್ಮೆ ಜೊತೆ ಇದು.
ಹಾ ಸರ್.
ಹಾ ರೀ.
ಸರ್, ಕುರಿ ಜೊತೆಗೆ ಕೋಳಿನೂ ಸಾಕ್ತಾ ಇದ್ದೀರಿ. ಆ ಕೋಳಿಲಿಂದ ಯಾವ ತರ ಆದಾಯ ಇದೆ, ಇದಕ್ಕೆ ಏನೇನ್ ಮೇಂಟೆನೆನ್ಸ್ ಮಾಡ್ತೀರಿ?
ಸರ ಇದಕ್ಕಂತ ಏನು ಏನು ಮೇಂಟೆನೆನ್ಸ್ ಇಲ್ರಿ.
ಹಾ ರೀ.
ನಾವು ಇಲ್ಲೆಲ್ಲ ನೋಡ್ತಿರಲ್ಲ, ಎಲ್ಲ ಒಳಗೇನದ ಶೆಡ್ನಾಗ ಏನದ ಕುರಿ ಜೊತೆ ತಾ ಎಲ್ಲ ಅದು ಬಿದ್ದಿದ್ದ ಕಾಳಲ್ಲಿ ಹಿಕ್ಕಿ ಅಲ್ಲಿ ಹೈಕೊಂಡ್ ಏನದ ಅದ್ರದ್ದು ಏನ ಪರೋಪಜೀವ ಅದ್ರದ್ದು ಉಣ್ಣಿ ಅದ ಸ್ವಚ್ಛತೆ ಸಲುವಾಗಿನ ಐತ್ರಿ.
ಹುಳ ಉಪ್ಟಿ ಉಣ್ಣೆ. ಹ್ಮ್ ಹ್ಮ್ ಹಾ ರೀ.
ಇನ್ನೊಂದು ನಮ್ದು ಆದಾಯನೂ ಆಯ್ತು.
ಹ್ಮ್ ಹ್ಮ್ ಹ್ಮ್
ಇವಕ್ಕಂತೇನು ಏನು ಆ, ನಿರ್ವಹಣೆ ಇಲ್ರಿ ಸರ್ ಅದು.
ಹ್ಮ್ ಅದ್ರಾಗ ಬೆರ್ಸ್ಕೋಳಿನೇ ಜಾಸ್ತಿ ಕಾಣ್ತಾವ್ರಿ.
ಹಾ ರೀ. ಹಾ ಹಾನ್ ರೀ. ಇದು ಕಕ್ಕೇರಿ ಮತ್ತೆ ಏನದ ಇಲ್ಲಿ ನಮ್ಮ ಲೋಕಲ್ ಜವಾರಿನೇ ಐತ್ರಿ.
ಹ್ಮ್ ಹ್ಮ್
ಆ ಅದು ಏನದ ನಾವು ಏನು ಮಾರ್ಕೆಟಿಂಗ್ ಅದು ಮಾಡ್ಬೇಕು ಇದು ಮಾಡ್ಕಂತೇನಿಲ್ರಿ.
ಹ್ಮ್
ಯಾರು ಬೇಕಾದವ್ರು ಏನದ ಇಲ್ಲೇ ನಮ್ಮಲ್ಲಿ ಲೋಕಲ್ ದಾಬಾ ಅದು ಇರ್ತಿರ್ತಾವ್ರಿ, ಬಂದ್ ಬೇಕಾದವ್ರು ಒಯ್ತಿರ್ತಾವ್ರಿ.
ಹ್ಮ್ ರೀ. ಹ್ಮ್ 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 ನಿಮ್ ಹ್ಮ್ ಹ್ಮ್ ಮೊಟ್ಟೆನೂ ಅವ್ರಿ?
ಹಾನ್ ರೀ. ಒಂದ್ ಮೂವತ್ತು ಅದಾವ್ರಿ ಸರ್ ಇದು. ಹಾ ಹಾ, ಮೊಟ್ಟೆನೂ ಐತ್ರಿ.
ಮೊಟ್ಟೆನೂ ಮಾರ್ತೀರಿ?
ಮೊಟ್ಟೆ ಏನಿಲ್ರಿ ಮೊಟ್ಟೆ ಈಗ ನಾವು ಮರಿ ಮಾಡ್ಕೋಬೇಕಂತ್ರಿ.
ಹ್ಮ್ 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 ಮರಿ ಮಾಡ್ಕೊಂಡು ನಂತರ.
ಹಾ ರೀ. ಹಾ ಹಾ ರೀ.
ಹ್ಮ್ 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 ಒಳ್ಳೆ ಉಪಾಯ ಸರ್. ಈಗ ಶೆಡ್ ಇದೆ, ಸ್ಪೇಸು ಇದೆ.
ಹಾ ಹಾ ರೀ.
ಹ್ಮ್ ಆ ಕುರಿ ಜೊತೆಗೆ ಇದಕ್ಕೇನು ವಿಶೇಷ ಫುಡ್ ಕೊಡೋದು ಅವಸರ ಇಲ್ಲ, ಏನಿಲ್ಲ, ಆರಾಮಾಗಿ ಮೇಯ್ಕೊಂಡಿರ್ತವೆ.
ಏ ವಿಶೇಷ ಏನ್ ಏನಿಲ್ರಿ. ಹಾ, ಆರಾಮಾಗಿ ಮೈತವ್ರಿ ಅವು. ಅಲ್ಲಿ ರೇಷ್ಮೆ ಹೊಲ್ದಾಗಿನ ಹೋಗ್ಬಿಡ್ತಾವ್ರಿ ತಾನೇ.
ಹ್ಮ್ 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 ಓಕೆ ಸರ್, ಒಳ್ಳೆ ಐಡಿಯಾ ಮಾಡಿರಿ.
ಹಾ ಹಾ
ಆ, ಹೀಗೆ ಅಭಿವೃದ್ಧಿ ಮಾಡ್ತಾ ಹೋಗಿ, ಒಂದಕ್ಕಿಂತಲೂ ಜಾಸ್ತಿ ಆಗ್ಲಿ, ಇನ್ನೂ ಡೆವಲಪ್ ಆಗ್ಲಿ ಅಂತ ನಾವು ಕೂಡ ಹಾರೈಸ್ತೀವಿ ಸರ್.
ಹಾ ಹಾ ರೀ ಸರ್.
ನಮಸ್ಕಾರ.
ಹಾ, ನಮಸ್ತೆ ಸರ್.
ತುಂಬಾ ತುಂಬಾ ಧನ್ಯವಾದಗಳು ಸರ್.
ಹಾ, ನಮಸ್ಕಾರ ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, ಕೇವಲ ಎರಡು ಎಕರೆ ಹೊಲದಲ್ಲಿ ರೇಷ್ಮೆನೂ ಬೆಳೀತಾ ಇದ್ದಾರೆ, ಮಹಾಗನಿನೂ ಹಾಕಿದ್ದಾರೆ. ಅದ್ರ ಜೊತೆಗೆ ಒಂದು ಇಪ್ಪತ್ತೈದು ಆಡುಗಳನ್ನು ಸಾಕಿಕೊಂಡು ಇದಕ್ಕೂ ಕೂಡ ಮೇವನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಈ ರೀತಿ ಒಂದನ್ನೇ ನಂಬಿಕೊಂಡು ಕೃಷಿ ಮಾಡಿದ್ರೆ ತುಂಬಾ ಕಷ್ಟ ಆಗ್ತದೆ. ಆ ಕುರಿ, ಕೋಳಿ, ಆ ಹಸುಗಳು ಮತ್ತು ಹಲವಾರು ಮಿಶ್ರ ಬೆಳೆಗಳನ್ನ ಮಾಡ್ಕೊಂಡ್ರೆ ಉತ್ತಮ ಆದಾಯ ಪಡಿಬೋದು ಅನ್ನಕ್ಕೆ ಸರ್ ಅವರೇ ನಿದರ್ಶನ.
ಎಮ್ಮೆ.
ಇಂಥ ವಿಶೇಷವಾದಂತ ಕೃಷಿಕರನ್ನ ಭೇಟಿಯಾಗಿದ್ದು ತುಂಬಾ ಸಂತೋಷ ಅಂತಾನೆ ಹೇಳ್ಬೋದು. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ, ಎಲ್ರಿಗೂ ಇವರು ಮಾಡುತ್ತಿರುವ ಕೃಷಿಯ ಅನುಭವ ಸಿಗಲಿ. ಮತ್ತು ಸರ್ ಅವ್ರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಇವರು ಮಾಡಿರುವ ಕೃಷಿಯಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ರೆ, ಇನ್ನೂ ಇದರಲ್ಲಿ ಅಭಿವೃದ್ಧಿ ಮಾಡ್ಬೇಕಾಗಿದ್ರೆ ಆ, ನೀವು ಕೂಡ ಇವರಿಗೆ ಸಲಹೆ ಸೂಚನೆಗಳನ್ನ ಕೊಡ್ಬೋದು.
ಸಾಲ ಐತೆ.
ಆ, ಯಾಕಂದ್ರೆ ಪ್ರತಿಯೊಬ್ಬ ರೈತರು ಎಲ್ಲಾನು ಪರ್ಫೆಕ್ಟ್ ಆಗಿ ತಿಳ್ಕೊಂಡು ಮಾಡಲ್ಲ, ಒಬ್ರಿಂದ ಒಬ್ರು ಅನುಭವ ಪಡೆದು ಮಾಡ್ತಾರೆ. ಹಾಗಾಗಿ ಇದಕ್ಕಿಂತಲೂ ಉತ್ತಮವಾಗಿ ನೀವು ಮಾಡಿದ್ರೆ ಇವರಿಗೆ ಸಲಹೆ ಸೂಚನೆಗಳನ್ನ ಕೊಡ್ರಿ, ಆ, ಇವ್ರನ್ನು ಕೂಡ ಅಭಿವೃದ್ಧಿ ಹೊಂದ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.